ಹಾಯ್, ಹಲೋ, ನಮಸ್ಕಾರ. EDUCATION MASTER YouTube ಚಾನಲ್ಗೆ ಸ್ವಾಗತ. ಇವತ್ತಿನ ತರಗತಿಯೊಳಗೆ ಏನು ನೋಡೋದ್ರ, ವಿಷಯ ರಾಜ್ಯಶಾಸ್ತ್ರ, ದ್ವಿತೀಯ PUC ಪರಿಷ್ಕೃತ ನೀಲಿನಕ್ಷೆ 2025 ಮತ್ತು 2026. ನಾವು ಎಕ್ಸಾಮ್ಗೆ 80ಕ್ಕೆ 80 ಯಾವಾಗ ತೊಗೋತೀವಿ ರೀ ಅಂದ್ರೆ, ಕರೆಕ್ಟಾಗಿ ಈ ಯಾವ್ಯಾವ ಚಾಪ್ಟರ್ ಒಳಗೆ ಎಷ್ಟೆಷ್ಟು ಅಂಕಕ್ಕೆ ಬರ್ತಾವೆ ಎಂಬುದನ್ನು ಗೊತ್ತಿದ್ರೆ ನಾವು 80 80 ಅಂಕಗಳನ್ನು ಗಳಿಸ್ಬೋದು ರೀ. ಅದೇ ರೀತಿ ಯಾವ್ಯಾವ ಅಧ್ಯಾಯದ ಮೇಲೆ ಯಾವ್ಯಾವ ಎಷ್ಟು ಅಂಕ, ಎಷ್ಟು ಅಂಕದ ಪ್ರಶ್ನೆಗಳು ಬರ್ತಾವ ಎಂಬುದನ್ನು ನೋಡ್ರಿ. ಅದೇ ರೀತಿ ಅಧ್ಯಾಯ 1, ಭಾರತದ ರಾಜಕೀಯ ವ್ಯವಸ್ಥೆಯ ಉಗಮ. ಈ ಅಧ್ಯಾಯದಲ್ಲಿ 12 ಅಂಕಗಳು ಬರ್ತಾವ. ಅದೇ ರೀತಿ ಒಂದು ಅಂಕದ ಪ್ರಶ್ನೆಗಳು ಎಷ್ಟು ಬರ್ತಾವ? 2 ಬರ್ತಾವ್ರಿ. 2 ಅಂದ್ರೆ ಒಂದು ಅಂಕದ 2 ಪ್ರಶ್ನೆ ಬರ್ತಾವ. ಅದೇ ರೀತಿ 2 ಅಂಕದ ಪ್ರಶ್ನೆಗಳ ಯಾವುವು ಇಲ್ರಿ. 2 ಅಂಕದ ಪ್ರಶ್ನೆಗಳು ಯಾವುವು ಇಲ್ರಿ. ಅದೇ ರೀತಿ 5 ಅಂಕದ 2 ಪ್ರಶ್ನೆ, 5 ಅಂಕದ 2 ಪ್ರಶ್ನೆ ಬರ್ತಾವ, ಅಂದ್ರು 10 ಅಂಕ. ಅದೇ ರೀತಿ ಟೋಟಲ್ ಆಗಿ 12 ಅಂಕಗಳ ದೊರೀತಾವ್ರಿ. ಅದೇ ರೀತಿ ಅಧ್ಯಾಯ 2, ಚುನಾವಣೆಗಳ ಭಾರತದ ಪಕ್ಷ ಪದ್ಧತಿ. ಒಟ್ಟು ಈ ಅಧ್ಯಾಯದಲ್ಲಿ ಎಷ್ಟು ಅಂಕ ಬರ್ತಾವ ಅಂದ್ರೆ 16 ಅಂಕ ಬರ್ತಾವ, ಸಾರಿ 14 ಅಂಕ. ಅದೇ ರೀತಿ ಒಂದು ಅಂಕದ ಪ್ರಶ್ನೆಗಳ 2 ಬರ್ತಾವ್ರಿ. ಅದೇ ರೀತಿ ಎರಡು ಅಂಕದ ಒಂದು ಪ್ರಶ್ನೆ ಬರ್ತದ. ಅದೇ ರೀತಿ 5 ಅಂಕದ ಯಾವ ಇಲ್ರಿ. ಅದೇ ರೀತಿ 10 ಅಂಕದ ಒಂದು ಪ್ರಶ್ನೆ ಬರ್ತದ, ಅಂದ್ರ 14 ಅಂಕ ಆಯ್ತ್ರಿ. ಅದೇ ರೀತಿ ಥರ್ಡ್ ಒನ್, ಭಾರತದಲ್ಲಿ ಆಡಳಿತದ ಯಂತ್ರ. ಈ ಅಧ್ಯಾಯದಲ್ಲಿ 10 ಅಂಕಗಳು ಬರ್ತಾವ. ಅದೇ ರೀತಿ ಥರ್ಡ್ ಒನ್, ಭಾರತದ ಆಡಳಿತ ಯಂತ್ರ, ಇಲ್ಲಿ 10 ಅಂಕ ರೀ. ಒಂದು ಅಂಕದ ಪ್ರಶ್ನೆ 1, 2 ಅಂಕದ 4 ಬರ್ತಾವ. ಅದೇ ರೀತಿ 5 ಅಂಕದ್ದು 5 ಬರ್ತಾವ. ಟೋಟಲ್ ಆಗಿ 10 ಅಂಕ ಬರ್ತಾವ್ರಿ. 5 ಅಂಕದ 1 ರೀ, 2 ಅಂಕದ 2 ಬರ್ತಾವ್ರಿ. ನೆಕ್ಸ್ಟ್ ಒನ್ ಅಧ್ಯಾಯ 4ನೇ ಅಧ್ಯಾಯ ರೀ, ಸಾಮಾಜಿಕ ಚಳುವಳಿಗಳು ಮತ್ತು ಅದರ ಪರಿಣಾಮಗಳು. ಎಷ್ಟಂದ್ರೆ 12 ಅಂಕ ಬರ್ತಾವ. ಅಂದ್ರೆ ಫಸ್ಟ್ ಒನ್ ಎಷ್ಟಂದ್ರೆ ಒಂದು ಅಂಕದ ಪ್ರಶ್ನೆಗಳ 5 ರೀ, 2 ಅಂಕದ್ದು 2 ಬರ್ತಾವ. ಅದೇ ರೀತಿ 5 ಅಂಕದ 1 ಬರ್ತದ. ಟೋಟಲ್ ಆಗಿ 12 ಅಂಕಗಳು. ಅಧ್ಯಾಯ 5, ರಾಷ್ಟ್ರೀಯ ನಿರ್ಮಾಣ ಮತ್ತು ಸವಾಲುಗಳು. ಇಲ್ಲಿ ಎಷ್ಟು 18 ಅಂಕ ಬರ್ತಾವ. ಒಂದು ಅಂಕದ 1 ಬರ್ತದೆ, 2 ಅಂಕದ 2, ಅದೇ ರೀತಿ 5 ಅಂಕದ 5 ಬರ್ತಾವ, 10 ಅಂಕದ್ದು 1 ಬರ್ತದ. ಅದೇ ರೀತಿ ಅಂಗವಿಕಲ ಇದ್ದವರಿಗೆ ಇಲ್ಲಿ 2 ಬರ್ತಾವ.
ಅವು ಚೇಂಜ್ ಬರ್ತಾವ್ರಿ. ಅದೇ ರೀತಿ ಭಾರತದ ರಾಜಕೀಯ ನೂತನ ಪ್ರವೃತ್ತಿಯೊಳಗೆ 11 ಮಾರ್ಕ್ಸ್ ಬರ್ತಾವ. 11 ಮಾರ್ಕ್ಸ್ ಅಂದ್ರೆ 1 ಅಂಕದ 1. ಅದೇ ರೀತಿ 5 ಅಂಕದ 2 ಬರ್ತಾವ, ಅಂದ್ರೆ 10 ಅಂಕಗಳಾಯಿತು. ಅದೇ ರೀತಿ ಅಂಗವಿಕಲ ಚೇತನ ಇದ್ದವ್ರಿಗೆ ಏನು ಬರ್ತಾವ ಇಲ್ಲಿ ಅವರಿಗೆ ಇದೇ ಅಧ್ಯಾಯ ಮೇಲೆ ಬೇರೆ ಕ್ವಶನ್ ಬರ್ತಾವ. ಅದೇ ರೀತಿ ಅಧ್ಯಾಯ 7 ಸಮಕಾಲೀನ ವಿದ್ಯಮಾನ, ಸಮಕಾಲೀನ ವಿದ್ಯಮಾನ ರಾಷ್ಟ್ರೀಯ ವಿದ್ಯಮಾನಕ್ಕೆ ಏನ 13 ಅಂಕಗಳ 1 ಅಂಕದ 1 ರೀ. ಅದೇ ರೀತಿ 2 ಅಂಕದ 2 ಬರ್ತಾವ. ಅದೇ ರೀತಿ 10 ಅಂಕದ 1 ಬರ್ತದ. ಇದ್ರೊಳಗೆ ಟೋಟಲ್ ಮಾರ್ಕ್ಸ್ ಅಂದ್ರೆ 13 ಅಂಕಗಳು ಬರ್ತಾವ ಈ ಅಧ್ಯಾಯದ ಮೇಲೆ ಸಮಕಾಲೀನ ರಾಷ್ಟ್ರೀಯ ವಿದ್ಯಮಾನಗಳು. ಅದೇ ರೀತಿ 8 ಅಂತಾರಾಷ್ಟ್ರೀಯ ಸಂಬಂಧ ಮತ್ತು ವ್ಯವಸ್ಥೆಗಳು ಈ ಅಧ್ಯಾಯದಲ್ಲಿ 15 ಅಂಕ ಬರ್ತಾವ. ಈ ಅಧ್ಯಾಯದಲ್ಲಿ ಎಷ್ಟು ಅಂದ್ರೆ 15 ಅಂಕ ಬರ್ತಾವ. ಅದರಲ್ಲಿ 1 ಅಂಕದ್ದು 3 ಪ್ರಶ್ನೆಗಳು, ಅದೇ ರೀತಿ 2 ಅಂಕದ್ದು 1 ಪ್ರಶ್ನೆ, ಅದೇ ರೀತಿ 5 ಅಂಕದ್ದು 2 ಪ್ರಶ್ನೆಗಳ ಟೋಟಲ್ ಆಗಿ 15 ಅಂಕಗಳು, 15 ಅಂಕಗಳು ಬರ್ತಾವ. ಅದೇ ರೀತಿ 9ನೇ ಪ್ರಶ್ನೆ, 9ನೇ ಅಧ್ಯಾಯ ಭಾರತದ ವಿದೇಶ ನೀತಿ, ಇಲ್ಲಿ ಎಷ್ಟಂದ್ರೆ 16 ಹೈಯೆಸ್ಟ್. 5ನೇ ಚಾಪ್ಟರ್ ಮತ್ತು 9ನೇ ಚಾಪ್ಟರ್ 2 ಚಾಪ್ಟರ್ ಒಳಗೆ ಹೈಯೆಸ್ಟ್ ಅಂಕ ಬರ್ತವ. ಇಲ್ಲಿ 5ನೇ ಚಾಪ್ಟರ್ ಒಳಗೆ 18 ಅಂಕ ಬಂದ್ರಿ, ಇಲ್ಲಿ 9ನೇ ಚಾಪ್ಟರ್ ಒಳಗೆ 16 ಅಂಕಗಳು ಬರ್ತಾವ. ಇಲ್ಲಿ 1 ಮಾರ್ಕ್ಸ್ 4 ರೀ. ಅದೇ ರೀತಿ 2 ಅಂಕದ್ದು 2 ರೀ. ಅದೇ ರೀತಿ 10 ಅಂಕದ್ದು 1. ಟೋಟಲ್ ಆಗಿ ಎಷ್ಟು ಮಾರ್ಕ್ಸ್? 16 ಮಾರ್ಕ್ಸ್. ಅದೇ ರೀತಿ ಇಲ್ಲಿ ನಿಯಮಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನೋಡಿ, ಈ ನಿಯಮದ ಪ್ರಕಾರ ನೀವು ಅಭ್ಯಾಸ ಮಾಡಿರಂದ್ರೆ 80ಕ್ಕೆ 80, 80ಕ್ಕೆ 80 ಅಂಕಗಳನ್ನು ಇಲ್ಲಿ ನಾವು ಗಳಿಸಬಹುದು ರೀ. ಯಾವಂದ್ರೆ politicalscience ಅಂದ್ರೆ ರಾಜ್ಯಶಾಸ್ತ್ರ, ಕನ್ನಡ ಮೀಡಿಯಮ್ ಐತಿ, ಅದೇ ರೀತಿ ಇಂಗ್ಲೀಷ್ ಮೀಡಿಯಮು ಇಲ್ಲಿ ನಕ್ಷೆ ಐತಿ, ನೀವು ನೋಡ್ಕೋಬೋದು. ಟೋಟಲ್ ಆಗಿ ಕನ್ನಡ ಮೀಡಿಯಮ್ ಮತ್ತು ಇಂಗ್ಲೀಷ್ ಮೀಡಿಯಮ್ ಎರಡೂ ಮೀಡಿಯಮ್ ಇಲ್ಲಿ ನಕ್ಷೆ ಐತಿ. ಈ ನೀಲ ನಕ್ಷೆ ಬೇಕಾದ್ರೆ ಆ ಟೆಲಿಗ್ರಾಮ್ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಟೆಲಿಗ್ರಾಮ್ ಜಾಯ್ನ್ ಆಗಿರಿ, ಅಲ್ಲಿ ಇರ್ತದೆ. Thank you. ಆಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ.